ಎಸ್, ನಮಸ್ತೆ, ಗುಡ್ ಮಾರ್ನಿಂಗ್. ಸೊ ಒಂದು ಒಳ್ಳೆ ಶುಭ ಸುದ್ದಿ ಇವತ್ತು. ಸೊ ಒಂದು ವಂಡರ್ಫುಲ್ result. So Modicare ಅಂತಂದರೆ ಅದಕ್ಕೊಂದು ಅರ್ಥ. ಸೊ ಇದು ಒಂದು ರಿಸಲ್ಟ್ ಅಂತ ಹೇಳ್ಬೋದು. ಸೊ 18, 14 ವರ್ಷ ಐತಲ್ಲ ಮದುವೆ?
15 ವರ್ಷ.
15 ವರ್ಷಗಳ ಕಾಲ. ಸೊ ಅವ್ರ ಮದುವೆ ಆಗಿತ್ತು, 15 ವರ್ಷಗಳ ಕಾಲ ಆಯಿತು. ಸೊ ಯಾವುದೇ ರೀತಿಯಾದಂಥ ಸಂತಾನ ಭಾಗ್ಯ ಇರಲಿಲ್ಲ. ಸೊ ಅದಕ್ಕೋಸ್ಕರ ಸಾಕಷ್ಟು ಹಾಸ್ಪಿಟ್ಲ್ಗಳಲ್ಲಿ ಅವ್ರದ್ದು ತೋರಿಸಿದ್ರು, ಬಟ್ ಯಾವುದೂ ಕೂಡ ಒಂದು ರಿಸಲ್ಟನ್ನು ತೊಗೊಲಿಕ್ಕೆ ಆಗಿರ್ಕಿಲ್ಲ. ಸೊ ಅವ್ರಿಗೆ ಒಂದು ಒಂದು ಅದ್ಭುತವಾದಂಥ ರಿಸಲ್ಟ್ ಒಂದು 6 ತಿಂಗಳಲ್ಲಿ ಬಂದಿದೆ. ಸೊ ಅದು ನಮ್ಮ ಮೋದಿಕೇರ್ ಹೆಮ್ಮೆಯ ಸೊ ವೆಲ್ನೆಸ್ ಪ್ರಾಡಕ್ಟ್ದಿಂದ. ಆ ವೆಲ್ನೆಸ್ ಆಯುರ್ವೇದಿಕ್ ಅಂತಂದರೆ ಸೊ ಸಾಕಷ್ಟು ಹೊರಗಡೆ ಸಂತಾನ ಭಾಗ್ಯದಲ್ಲಿರುವಂಥ ಎಷ್ಟೋ ವ್ಯಕ್ತಿಗಳು ಅದಾರ. ಅವರೆಲ್ಲರೂ ಕೂಡ ಇಂಗ್ಲೀಷ್ ಮೆಡಿಸಿನ್ ಆಗಿರ್ಬೋದು, ಹಾಸ್ಪಿಟ್ಲ್ಗಳಾಗಿರ್ಬೋದು ತೋರಿಸ್ತಾ ಇದ್ದಾರೆ, ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ತಾ ಇದ್ದಾರೆ. ಬಟ್ ಆದರೂ ಕೂಡ ರಿಸಲ್ಟ್ ಅಂತ ತಗೊಳ್ಳಿಕ್ಕೆ ಆಗ್ತಾ ಇಲ್ಲ. ಬಟ್ ಆಯುರ್ವೇದಿಕದಿಂದ ಸಾಕಷ್ಟು ಮಿರಾಕಲ್ ಆಗ್ತಾ ಇದೆ. ಅದರಂತೆ ಅವರು ಕೂಡ ಈಗ ಹೊಟ್ಟೆಲೇ ಇದ್ದಾರೆ. ಸೊ ಅವ್ರಿಗೀಗ ಎಷ್ಟು ತಿಂಗಳಾಯ್ತು? 6 ತಿಂಗಳು ಮುಗಿದಿದೆ. ಸೊ ಅವ್ರಿಗೆ ಏನು ಅನಿಸ್ತು ಈ ರಿಸಲ್ಟಿಂದ? ಅವ್ರ ಯಜಮಾನ್ರದಾರ ಇಲ್ಲಿ. ಸೊ ವೃತ್ತಿಯಲ್ಲಿ ಅವರು ಡ್ರೈವರ್ ಆಗಿದ್ದರು. ಅವ್ರಿಗೆ ಏನು ಅನಿಸ್ತಾ ಇದೆ ಅಂತ ಅವ್ರ ಮಾತಾಡಿ ಕೇಳೋಣ. ಸರ್, ಈ ರಿಸಲ್ಟ್ದಿಂದ ನಿಮ್ಗೆ ಏನು ಅನಿಸ್ತಾ ಇದೆ?
ಸರ್, ನಮಗೆ ಈ ರಿಸಲ್ಟಿಂದ ತುಂಬ ಚಲೋ ಆಗಿದೆ.
ಖುಷಿ ಅನಿಸ್ತಾ ಇದೆ.
ತುಂಬ ಖುಷಿ ಆಗತ್ತೆ.
ಮತ್ತೆ ನೀವು ಎಷ್ಟು ದವಾಖಾನೆ ತೋರಿಸಿದ್ರಿ ಮೊದಲು?
ಮೊದಲು ಭಾಳ ದವಾಖಾನೆ ತೋರಿಸಿವ್ರಿ ನಾವು.
ಹಾಂ, ಎಲ್ಲೆಲ್ಲಿ ತೋರಿಸಿದ್ರಿ?
ಎಲ್ಲ ಸವದತ್ತಿ, ಧಾರವಾಡ, ಬೆಳಗಾವ್ ರೀ, ಗೋಕಾಕ, ಮುಂದೆ ರಾಮದುರ್ಗ ರೀ, ಬಾಗಲಕೋಟೆ. ಹಿಂಗೆಲ್ಲ ತೋರಿಸಿವ್ರಿ. ಅದೇನು
ಅಂದಾಜು ಖರ್ಚು ಎಷ್ಟು ಆಗಿರ್ಬೋದು ಸರ್?
ಖರ್ಚು ಒಂದು 2-3 ಲಕ್ಷ ಆಗಿರ್ಬೋದು.
2ರಿಂದ 3 ಲಕ್ಷಗಳ ಕಾಲ ಸೊ ಖರ್ಚು ಮಾಡಿದ್ರು ಕೂಡ ಮೋದಿಕೇರ್ಲಿ ಅತಿ ಕಡಿಮೆ ಖರ್ಚಿನಲ್ಲಿ, ಕಡಿಮೆ ಟೈಮಲ್ಲಿ ಸೊ ಗ್ಯಾರಂಟೆಡ್ ರಿಸಲ್ಟನ್ನು ತೊಗೊಂಡಿದ್ದಾರೆ. ಇವತ್ತು ನಾವು ರಿಪೋರ್ಟ್ ಕೂಡ ನೋಡ್ತಾ ಇದ್ದೀವಿ. ಸೊ ರಿಪೋರ್ಟಲ್ಲಿ ಕೂಡ ತಾಯಿ ಮಗು ತುಂಬಾ ಚೆನ್ನಾಗಿದೆ. ಸೊ ಒಳ್ಳೆ ಹೆಲ್ತ್ ಇದೆ. ಮಗುವಿನ ಹಾರ್ಟ್ ಬೀಟ್ ಆಗಿರ್ಬೋದು ಮತ್ತು ಮಗುವಿನ ಒಂದು ಬೆಳವಣಿಗೆ ಕೂಡ ತುಂಬಾ ಚೆನ್ನಾಗಿದೆ. ಅದ್ರ ಜೊತೆಗೆ ಇನ್ನೊಂದು ಮ್ಯಾಜಿಕ್ ಏನಂತಂದರೆ, ಸೊ ಯಾವುದೇ ರೀತಿಯ ಹಾಸ್ಪಿಟಲ್ ಮೆಡಿಸನ್ ಯೂಸ್ ಮಾಡದೆ ಈಗಾದರೂ ಕೂಡ ನಾವು ಮೋದಿಕೇರ್ ಮೆಡಿಸನನ್ನೇ ಯೂಸ್ ಮಾಡ್ತಾ ಇದ್ದಾರೆ. ಓನ್ಲಿ ರಿಪೋರ್ಟ್ ಮಾತ್ರ ಹಾಸ್ಪಿಟಲ್ ತೊಗೊಂಬರ್ತಾ ಇದ್ದೀವಿ. ಸೊ ಒಂದು ಇಂಥ ಒಂದು ರಿಸಲ್ಟ್ ಕೊಟ್ಟಿದ್ದಕ್ಕೆ so thank you so much Modicare wellness. So ಎಲ್ಲ ನನ್ನ ವೆಲ್ನೆಸ್ ಟ್ರೈನರ್ಗಾಗಿರ್ಬೋದು, ಆಮೇಲೆ ಸಮೀರ್ ಸರ್ಗಾಗಿರ್ಬೋದು, ನಾನು ಚಿರಋಣಿ ಆಗಿರ್ತೀನಿ. Thank you so much.